ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ puttakka ಅವರು ಸ್ನೇಹಗೆ ಫೋನ್ ಮಾಡಿ ಮಾತಾಡಿಸ್ತಾ ಇರ್ತಾರೆ. ಆಗ sneha ಅವರು ಅಡುಗೆನ ಮಾಡ್ತಾ ಇರ್ತಾರೆ. ಅಡುಗೆ ಮಾಡ್ತಾ ಇರೋದ್ರಿಂದ ಲೌಡ್ ಸ್ಪೀಕರ್ನ ಆನ್ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಆಗ puttakka ಅವರು ಅಲ್ಲಿ ಏನು ತೊಂದರೆ ಇಲ್ಲ ಅಲ್ವಾ sneha ಅಂತ ಕೇಳ್ತಾರೆ. ಆಗ ಸ್ನೇಹಗೆ ಆಶ್ಚರ್ಯ ಆಗುತ್ತೆ. ಯಾಕವ್ವ ಯಾಕೆ ಈ ರೀತಿ ಕೇಳ್ತಿದ್ಯಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ kanti ಅವರು ಕೂಡ ಬರ್ತಾರೆ. ಆಗ puttakka ಅವರು ನಾನು ಅಮ್ಮವ್ರಿಗೆ ಫೋನ್ ಮಾಡಿದ್ದೆ ಅಂತ ಹೇಳ್ತಾರೆ. ಆಗ sneha ಅವರು ಹೌದಾ ಅತ್ತೆ ಏನಂದ್ರವ್ವ ಅಂತ ಕೇಳ್ತಾರೆ. ಆಗ kanti ಅವರು ಕೂಡ puttakka ಅವರು ಮಾತಾಡೋದನ್ನ ಕೇಳಿಸ್ಕೊಂಡು ಅಲ್ಲೇ ನಿಂತಿರ್ತಾರೆ. puttakka ಅವರು singaramma ನ ಜೊತೆ ಮಾತಾಡಿದ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಅಮ್ಮವ್ರೆ ಮಗ ಮತ್ತೆ ಬಾಣಂತಿ ಸಂದಾಗೌರ ಅಂತ ಕೇಳ್ತಾರೆ. ಆಗ singaramma ಹೌದು ಅಂತ ಹೇಳ್ತಾರೆ. ಆಗ puttakka ಅವರು ಅಮ್ಮವ್ರೆ ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ನಿಮಗೆ ಪುರ್ಸತ್ತಿದ್ರೆ ಮಾತಾಡ್ಬೋದಾ ಅಮ್ಮವ್ರೆ ಅಂತ ಹೇಳ್ತಾರೆ. ಆಗ singaramma ಇಲ್ಲ ನಾನು ಬ್ಯುಸಿ ಅಂತ ಸಡನ್ ಆಗಿ ಫೋನನ್ನ ಕಟ್ ಮಾಡ್ತಾರೆ. ಆಗ puttakka ಅವರು ನಾನು ವಿಷಯ ಏನು ಅಂತ ಹೇಳಕ್ ಮುಂಚೆನೆ ಅಮ್ಮವರು ಪಟ್ ಅಂತ ಫೋನನ್ನ ಮಡಗ್ಬಿಟ್ರು ಅಂತ ಹೇಳ್ತಾರೆ. ಅದನ್ನ ಕೇಳಿ ಸ್ನೇಹಗೂ ಕೂಡ ಆಶ್ಚರ್ಯ ಆಗುತ್ತೆ. ಅಲ್ಲೇ ಇದ್ದ ಕಂಟಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಪುಟ್ಟವ್ವ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಕಂಟಿಗೂ ಕೂಡ ಸ್ವಲ್ಪ ಕೋಪ ಬರುತ್ತೆ. ಕೋಪದಲ್ಲಿ ಏನ್ ವಿಷಯ ಅಂತ ಗೊತ್ತಾಗದೆ ಯೋಚನೆ ಮಾಡ್ತಾ ನಿಂತ್ಬಿಡ್ತಾರೆ. singaramma ನ ಬಗ್ಗೆ ಆದಷ್ಟು ಬೇಗನೆ ಸತ್ಯ ಗೊತ್ತಾಗುತ್ತಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.